ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ವಿಕ್ರಮ್ ಬಂದ್ಬಿಟ್ಟು ವೇದ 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 ಅಂತ ಕರೀತಾ ಇರ್ತಾನೆ. ಆದರೆ ವೇದ ಇಲ್ಲಿ ಕಾಣಿಸ್ತಾ ಇರಲ್ಲ. ಇವರಿಬ್ಬರು ಬಂದ್ಬಿಟ್ಟು ವೇದ ಅಂತಾನೆ ರೂಮಲ್ಲಿ ಇದ್ದಾಳೆ ನೋಡು ಹೋಗು ಅಂತ ಇರ್ತಾರೆ. ಆದರೆ ವೇ ವಿಕ್ರಮ್ ಮಾತ್ರ ಒಳಗಡೆ ಹೋಗೋಕ್ಕೆ ತುಂಬಾ ಭಯ ಪಡ್ತಾ ಇರ್ತಾನೆ, ನಾನು ಹೋಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರಿಬ್ಬರು ಸೇರಿಬಿಟ್ಟು ಅವನ್ನ ದೂಗಿಸ್ಬಿಡ್ತಾರೆ, ಅಲ್ಲಿಂದ ಕೆಳಗಡೆ ಬಿದ್ದುಬಿಡ್ತಾನೆ. ಏನು ಯಾವಾಗಲೂ ನೀವು ಫಾಸ್ಟಾಗೇನೆ ಬರೋದಾ, ಇದೇ ಥರ ನುಗ್ಗಿಬಿಟ್ಟೆ ನೀವು ಇದು ಮಾಡ್ತೀರಲ್ಲ ಅಂತ ವೇದ ಹೇಳ್ತಾ ಇರ್ತಾರೆ. ವಿಕ್ರಮ್ ಆ ಥರ ಏನಿಲ್ಲ, ನಿನ್ನ ಹತ್ರ ಮಾತಾಡಬೇಕು ಅಂಥೇಳಿ ನಾನು ಬಂದೆ ಅಂತ. ಏನು ಉಳಿಸಿದ್ಯಾ ನೀನು ಮಾತಾಡೋಕ್ಕೆ? ಏನು ಉಳಿಸೇ ಇಲ್ಲ ನೀನು ನನ್ನ ಜೊತೆಗೆ ಮಾತಾಡೋಕ್ಕೆ. ಏನು ಏನು ಕೇಳಿ ಮಾಡ್ತೀರ ಹೇಳಿ ನೋಡೋಣ. ಅದೇ ನಾವು ನಿಮ್ಮ ಮನೆಗೆ ಬಂದುಬಿಟ್ರೆ ಹೇ ಹುಲಿ ಇದೆ ಪ್ರವೇಶವಿಲ್ಲ, ಹೆಂಗಸರಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕೋದು ತಾನೇ, ಅಷ್ಟೇ ತಾನೇ ನಿಮ್ಮದು. ಆದರೆ ನಾವು ಹೆಣ್ಮಕ್ಳು ಆ ಥರ ಅಲ್ಲ. ನಿನಗೇನು ಒಂದು ಸ್ವಲ್ಪನೂ ಬೇಜಾರಿಲ್ವಲ್ಲ, ಯಾಕೆ ನಿನ್ನ ಬೇ ಸಡನ್ಲಿ ಹೋಗ್ಬಿಟ್ಟು ತಾಳಿ ಕಟ್ಬಿಡೋದು, ಸಡನ್ಲಿ ಬಂದುಬಿಟ್ಟು ರೂಮಲ್ಲಿ ಕೂತ್ಕೊಳ್ಳೋದು, ಏನು ಈ ಥರ ಮಾಡಿದರೆ ಸರಿ ಹೋಗ್ತಾಳೆ ವೇದ ಅಂದ್ಕೊಂಡಿದ್ಯಾ ನೀನು? ನೋ ಚಾನ್ಸ್ ಅನ್ನೋದೇ ಇಲ್ಲ ನಾನು ಯಾವತ್ತೂ. ಯಾಕಂದರೆ ನೀನು ಮಾಡಿರೋ ತಪ್ಪು ಸಣ್ಣ ತಪ್ಪು ಅಲ್ಲ, ಅದು ನೆನಪಲ್ಲಿಟ್ಕೋ ವಿಕ್ರಮ್. ನೀನು ನನ್ನ ಗೆಳೆಯ ವಿಕ್ರಮ್ ಯಾವತ್ತೂ ನನ್ನ ಪಾಲಿಗೆ ಸತ್ತೋಗಿದ್ದಾನೆ. ನೀನು ಅಂದ್ಕೊಂಡಿರ್ಬೋದು ಇವೆ ಸರಿ ಹೋಗ್ಬೋದು ಮುಂದೇನಾದರೂ ಅಂತ, ಯಾವತ್ತೂ ಸರಿ ಹೋಗೋಕ್ಕೆ ಚಾನ್ಸೇ ಇಲ್ಲ. ಯಾಕಂತ ತಿಳ್ಕೊ, ನೀನು ಮಾಡಿರೋದು ಸಣ್ಣ ತಪ್ಪಲ್ಲ, ಅದು ದೊಡ್ಡ ತಪ್ಪು. ಆದರೆ ನಿನಗೆ ಅದು ಅರ್ಥ ಆಗ್ತಾ ಇಲ್ಲ. ನಾನೇನು ಮಾಡೋದು? ನೀ ಯಾವತ್ತೂ ನಿನ್ನ ಜೊತೆಗೆ ನಾನು ಖುಷಿ ಖುಷಿಯಾಗಿರ್ತೀನಿ ಅಂತ ಹೇಗೆ ಅಂದ್ಕೊಂಡೆ ನೀನು? ತ ಸಮಾಜ ನೋಡಿದರೆ ಹೋಗಕ್ಕೆ ಮುಂದೆ ಹೋಗೋಕ್ಕೆ ಬಿಡ್ತಾ ಇಲ್ಲ, ಹಿಂದೆ ಹೋಗಿ ಬದುಕೋಣ ಅಂದರೆ ಏನು ಮಾಡೋದು ಅಂತ ತಿಳಿತಾನೆ ಇಲ್ಲ. ಟೈಮ್ ಥರ ನನ್ನ ಜೀವನ ಆಗ್ಬಿಟ್ಟಿದೆ. ಮುಂದೆ ಹೋದರೆ ನಡೆಯುತ್ತೆ, ಹಿಂದೆ ಹೋದರೆ ನಡೆಯಲ್ಲ. ಅದೇ ಥರ ಜೀವನ ಕೂಡ ನಮ್ಮ ಟೈಮ್ ಹೇಗಿರುತ್ತೋ ಹಾಗೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.